ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. And ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಸ್ಪೆಷಲಿ ಆ್ಯಪಲ್ ಯೂಸರ್ಸ್ಗೆ. iOS 18 already release ಆಗಿದೆ, ತುಂಬ ಜನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ. ಹಾಗಿದ್ರೆ ಈ ಒಂದು ಅಪ್ಡೇಟಲ್ಲಿ ಏನೆಲ್ಲ ಹೊಸ features ಆ್ಯಡ್ ಆಗಿದೆ ಬನ್ನಿ ನೋಡ್ಕೊಂಬರೋಣ. ಸೊ ಫಸ್ಟ್ ಅಪ್ಡೇಟ್ ಬಂದುಬಿಟ್ಟು ನಿಮಗೆ ಕ್ಯಾಮ್ರಾದಲ್ಲಿ ಇವಾಗ ವಿಡಿಯೋ ಮಾಡಬೇಕಾದ್ರೆ ನೋಡಿ, ವಿಡಿಯೋನ ಪಾಸ್ ಮಾಡ್ಬೋದು. ಪಾಸ್ ಮಾಡಿ ಮತ್ತೆ ಅಲ್ಲಿಂದನೇ ಕಂಟಿನ್ಯೂ ಮಾಡ್ಬೋದು. ನಾನಿವಾಗ ಈ ಫ್ರೇಮಲ್ಲಿ ಒಂದು 5 ಸೆಕೆಂಡ್ ನಾನು ವಿಡಿಯೋ ಮಾಡಿಕೊಂಡು ನನಗೆ ನೆಕ್ಸ್ಟ್ ಫ್ರೇಮ್ ಬೇರೆ ಬೇಕಂದರೆ ಮತ್ತೆ ಅಲ್ಲಿಂದ ಕಂಟಿನ್ಯೂ ಮಾಡ್ಬೋದು. ಆ್ಯಂಡ್ ಗ್ಯಾಲರಿಗೆ ಹೋಗಿ ನೀವು ಇಲ್ಲೊಂದು ಟೈಮರ್ ಐಕಾನ್ ಕಾಣಿಸ್ತಿದೆ ಗೊತ್ತಾ, ಇದನ್ನು ಟ್ಯಾಪ್ ಮಾಡಿದ್ರೆ ನೀವಲ್ಲಿ ಇವಾಗ ನಾನು ಶೂಟ್ ಮಾಡಿರೋದು 60 ಫ್ರೇಮ್ಸ್ ಪರ್ ಸೆಕೆಂಡಲ್ಲಿ. ಆ್ಯಂಡ್ ಅದನ್ನು 50% ರೆಡ್ಯೂಸ್ ಮಾಡ್ಬೋದು, 30 FPS. Even after shooting ನೀವು 4Kನಲ್ಲಿ ಮಾಡಿ ಅಥವಾ ಫುಲ್ HDನಲ್ಲಿ ಶೂಟ್ ಮಾಡಿದ್ರು ಸೊ ಲೇಟರ್ ಆನ್ ಗ್ಯಾಲರಿನಲ್ಲಿ ಇದನ್ನು ಚೇಂಜ್ ಮಾಡ್ಕೋಬೋದು. ಆ್ಯಂಡ್ ಮೇಜರ್ ಅಪ್ಡೇಟ್ ಬಂದುಬಿಟ್ಟು ಸೆಟ್ಟಿಂಗ್ಸಲ್ಲಿ ಆಗಿರೋದು. ನಿಮಗೆ ಸೆಟ್ಟಿಂಗ್ಸ್ ಹೋದಾಗ ಕಂಪ್ಲೀಟ್ ಇಂಟರ್ಫೇಸ್ ಚೇಂಜ್ ಆಗಿದೆ. ಲೈಕ್ ಇಲ್ಲಿ ಕೆಳಗಡೆ ಹೋದರೆ ಆ್ಯಪ್ಸ್ ಬರುತ್ತೆ. ಸೊ ಎಲ್ಲ ಆ್ಯಪ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ ನೋಡೋದಕ್ಕೆ, ಯಾವ ಆ್ಯಪ್ ಇನ್ಸ್ಟಾಲ್ ಆಗಿದೆ ನಿಮ್ಮ ಫೋನಲ್ಲಿ ಪ್ರತಿಯೊಂದು ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿನಲ್ಲಿ ನಿಮಗೆ ಕಂಪ್ಲೀಟ್ ಇಂಟರ್ಫೇಸ್ ಚೇಂಜ್ ಆಗಿದೆ. ಲೈಕ್ ನಿಮಗೆ ಇಲ್ಲಿ ಟ್ರ್ಯಾಕ್ ಮಾಡ್ಬೋದು. ಸೊ ಯಾವ ಯಾವ ಆ್ಯಪ್ಗಳಲ್ಲಿ ಟ್ರ್ಯಾಕಿಂಗ್ ಆನ್ ಇದೆ ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಐಕ್ಲೌಡ್ ಲೇಔಟ್ ಚೇಂಜ್ ಆಗಿದೆ. ಮೊದಲು ನಿಮಗೆ ಬೇರೆ ಥರ ಇತ್ತು, ಬಟ್ ಇವಾಗ ಕಂಪ್ಲೀಟ್ ಒಂದು ಇಂಟರ್ಫೇಸ್ ಚೇಂಜ್ ಆಗಿದೆ. ನಿಮ್ಮ ಐಕ್ಲೌಡ್ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಇಲ್ಲಿ ಸಿಗುತ್ತೆ ನೋಡಿ, ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಸೆಟ್ಟಿಂಗ್ಸ್ ಅಲ್ಲಿ ವಾಲ್ ಪೇಪರ್ ಫುಲ್ ಕೆಳಗಡೆ ಹೋಗ್ಬಿಟ್ಟಿದೆ. ಸೊ ಇಲ್ಲಿ ನಿಮಗೆ ಲಾಕ್ ಸ್ಕ್ರೀನ್ ಶಾರ್ಟ್ ಕಟ್ಸ್, ಇಲ್ಲಿ ಕ್ಯಾಮ್ರಾ ಮತ್ತೆ ಟಾರ್ಚ್ ಇದೆ. ಇದನ್ನ ಬೇಕಿದ್ರೆ ಇಟ್ಕೋಬಹುದು, ಇಲ್ಲಾಂದ್ರೆ ಅದನ್ನು ರಿಮೂವ್ ಮಾಡ್ಬೋದು. ಸೊ ಇಷ್ಟೆಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಸೆಟ್ಟಿಂಗ್ಸ್ ಅಲ್ಲಿ ಇನ್ನೂ ಒಂದು ಮೇಜರ್ ಅಪ್ಡೇಟ್ ಬಂದ್ಬಿಟ್ಟು ಬ್ಯಾಟ್ರಿ. ಸೊ ನಿಮಗೆ ಇಲ್ಲಿ ಹೊಸ ಒಂದು ಆಪ್ಷನ್ ಕಾಣಿಸುತ್ತೆ, ಚಾರ್ಜಿಂಗ್ ಅಂತ. ಸೊ ಇಲ್ಲಿ ಹೋದ್ರೆ ನೀವು ಚಾರ್ಜ್ ಲಿಮಿಟ್ ನ ಸೆಟ್ ಮಾಡ್ಕೋಬಹುದು. ಸೊ ಆಪ್ಟಿಮೈಸ್ಡ್ ಬ್ಯಾಟ್ರಿ ಚಾರ್ಜಿಂಗ್ ಅದು ಬೈ ಡಿಫಾಲ್ಟ್ ಆಫ್ ಕಾಣಿಸುತ್ತೆ. 100% ಲಿಮಿಟ್ ಸೆಟ್ ಮಾಡಿದ್ರೆ ಇದು ಆಟೋಮೆಟಿಕ್ ಆನ್ ಆಗುತ್ತೆ. ಇನ್ನೂ ಒಂದು ಮೇಜರ್ ಅಪ್ಡೇಟ್ ಬಂದ್ಬಿಟ್ಟು ನಿಮಗೆ ಈ ಲೇಔಟ್. ಸೊ ಇಲ್ಲಿ ನೀವು ಟ್ಯಾಪ್ ಮಾಡಿದ್ರೆ ಎಡಿಟ್ ಆಪ್ಷನ್ ಬರುತ್ತೆ. ಅಲ್ಲಿ ಕಸ್ಟಮೈಸ್ಗೆ ಹೋದ್ರೆ ನೀವು ಬೇಕಾದಂಗೆ ಚೇಂಜ್ ಮಾಡ್ಕೋಬಹುದು. ಲೈಟ್ ಮೋಡ್ ಇದೆ, ಡಾರ್ಕ್ ಮೋಡ್ ಇದೆ, ಆಟೋಮೆಟಿಕ್ ಇದೆ, ಟಿಂಟೆಡ್ ಇದೆ. ಸೊ ಅದರಲ್ಲಿ ನೀವು ಲೈಟ್ನ ಅಡ್ಜಸ್ಟ್ ಮಾಡ್ಕೋಬೋದು, ಅಥವಾ ಐಕಾನ್ಸ್ ಲಾರ್ಜ್ ಬೇಕಂದ್ರೆ ಲಾರ್ಜ್ ಮಾಡ್ಕೋಬೋದು, ಸ್ಮಾಲ್ ಅಂದರೆ ಸ್ಮಾಲ್. ನೆಕ್ಸ್ಟ್ ಮೇಜರ್ ಅಪ್ಡೇಟ್ ಬಂದ್ಬಿಟ್ಟು ಕಂಟ್ರೋಲ್ ಸೆಂಟರ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಸೊ ನಿಮಗೆ ಬೇಕಾಗಿದ್ದನ್ನು ಆ್ಯಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ಹೊಸ ಆಪ್ಷನ್ಸ್ ನಿಮಗೆ ಇಲ್ಲಿ ಸೈಡಲ್ಲಿ ಕಾಣಿಸ್ತಾ ಇದೆ. So music player, home setup, AirDrop, WiFi, mobile data, Bluetooth, personal hotspot, VPN. So ಈ ಥರ ಎಲ್ಲ ಆಪ್ಷನ್ಸ್ ಕಾಣಿಸುತ್ತೆ ಕೆಳಗಡೆ ಬಂದರೆ. ಸೊ ಬೈ ಡಿಫಾಲ್ಟ್ ಮೇಲ್ಗಡೆ ಹಿಂಗೆ ಕಾಣಿಸುತ್ತೆ. ಆ್ಯಂಡ್ ಇನ್ನೊಂದು ಮೇಜರ್ ಅಪ್ಡೇಟ್ ಬಂದ್ಬಿಟ್ಟು ಯಾವುದೇ ಆ್ಯಪ್ನ ನೀವು ಟ್ಯಾಪ್ ಮಾಡಿ ಹಿಡ್ಕೊಂಡ್ರೆ ಲಾಕ್ ಮಾಡ್ಬೋದು. So require face ID.
ಡನ್. ಸಿ, ಇವಾಗ ಗ್ಯಾಲರಿ ಓಪನ್ ಮಾಡೋದಕ್ಕೆ ಫೇಸ್ ID ಬೇಕು. ಫೇಸ್ ID ಇಲ್ಲ ಅಂತ ಹೇಳಿದ್ರೆ ಗ್ಯಾಲರಿ ಓಪನ್ ಆಗೋದಿಲ್ಲ. ಇದನ್ನು ಯಾವ ಆ್ಯಪ್ಗೆ ಬೇಕಿದ್ರೂ ನೀವು ಸೆಟ್ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಒಂದು ಮೇಜರ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ಈ ಫ್ಲ್ಯಾಶ್ ಲೈಟ್, ಇದ್ರ ಇಂಟರ್ಫೇಸ್ ಕಂಪ್ಲೀಟ್ ಚೇಂಜ್ ಆಗಿದೆ. ಸೊ ಇಂಟೆನ್ಸಿಟಿ ನೀವು ಬೇಕಾದಂಗೆ ಇದನ್ನು ಸೆಟ್ ಮಾಡ್ಕೋಬೋದು. And gallery, next update, gallery completely change ಆಗಿದೆ. ಸೊ ನಿಮ್ಗೆ ಇಲ್ಲಿ ಕೆಳಗಡೆ ಯಾವ ಆಪ್ಷನ್ ಕಾಣಿಸೋದಿಲ್ಲ, ಸ್ಕ್ರಾಲ್ ಮಾಡ್ಕೊಂಡು ಹೋದಂಗೆ ಎಲ್ಲ ಆಪ್ಷನ್ಗಳನ್ನ ಒಂದೇ ಸ್ಕ್ರೀನಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಕಸ್ಟಮೈಸ್ ಮಾಡಿ ರೀಆರ್ಡರ್ ಮಾಡ್ಕೋಬೋದು, ನಿಮಗೆ ಯಾವ್ದು ಫಸ್ಟ್ ಬರಬೇಕು. ಸೊ ಫೋಟೋಸ್ ಎಲ್ಲ ನಿಮ್ಮ ಗ್ಯಾಲರಿಗೆ ಹೋದಂಗೆ ಅದೇ ಅರೇಂಜ್ ಆಗಿಬಿಡುತ್ತೆ, ಯಾವ್ದು ಯಾವುದ್ರಲ್ಲಿ ಏನೇನಿದೆ ಅಂತ. So recent days, people, pin collections, memories, trips, featured photos, media types, utilities, albums, shared albums, wallpaper suggestions ಎಲ್ಲ ಅದು ಆಟೋಮೆಟಿಕ್ಕಾಗಿ ಅದೇ ತಗೊಂಡ್ಬಿಟ್ಟು ಅದನ್ನು ಗ್ರೂಪ್ ಮಾಡಿ ಒಂದೊಂದು ಫೋಲ್ಡರಲ್ಲಿ ಇಟ್ಟಿರುತ್ತೆ. ಸೊ ನಿಮಗೆ ಯಾವ್ದು ಫಸ್ಟ್ ಕಾಣಿಸ್ಬೇಕು ಆರ್ಡರ್ ವೈಸ್ ನೀವು ಅರೇಂಜ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಮೇಜರ್ ಅಪ್ಡೇಟ್ ಬಂದುಬಿಟ್ಟು ಸಫಾರಿನಲ್ಲಿ. ಸೊ ಸಫಾರಿ ಓಪನ್ ಮಾಡಿದಾಗ ನಿಮಗೆ ಏನಾದರೂ ನ್ಯೂಸ್ ನೋಡಬೇಕು ಅಂತ ಇರುತ್ತೆ. ನ್ಯೂಸ್ ವೆಬ್ಸೈಟ್ಗೆ ಹೋದಾಗ ತುಂಬ ಆ್ಯಡ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ TV9 Kannada website ಹೋದಾಗ ನೋಡಿ ಈ ಥರ ನ್ಯೂಸ್ ಓಪನ್ ಆಗುತ್ತೆ. ಬಟ್ ಇಲ್ಲಿ ಏನು ಅಂತ ಹೇಳಿದ್ರೆ ಆ್ಯಡ್ಸ್ ಬರ್ತಾ ಇರುತ್ತೆ. ನೋಡಿ, iPhone 16 add ಬರ್ತಾ ಇದೆ. ಇದು ನನಗೆ ಬೇಡ, ನನಗೆ ಬರೀ ವೆಬ್ಸೈಟ್ ಮಾತ್ರ ಕಾಣಿಸ್ಬೇಕಂದ್ರೆ ಇಲ್ಲೊಂದು ಸಿಂಬಲ್ ಕಾಣಿಸ್ತಿದ್ಯಾ, ಇದನ್ನು ಟ್ಯಾಪ್ ಮಾಡಿ ಹೈಡ್ ಡಿಸ್ಟ್ರಾಕ್ಟಿಂಗ್ ಐಟಮ್ಸ್ ಒಂದು ಆಪ್ಷನ್ ಇದೆ, ಅದನ್ನು ಆನ್ ಮಾಡಿ. ಸೊ ಇವಾಗ ಹೈಡ್, ಆ ಆ್ಯಡ್ ಹೋಯಿತು. ಸೊ ನೆಕ್ಸ್ಟ್ ಅಪ್ಡೇಟ್ ಬಂದುಬಿಟ್ಟು ಕ್ಯಾಲ್ಕುಲೇಟರಲ್ಲಿ ಸಾಕಷ್ಟು ಅಪ್ಡೇಟ್ ಆಗಿದೆ. ಸೊ ನಿಮಗೆ ಒಂದು ಆಪ್ಷನ್ ಕಾಣಿಸುತ್ತೆ. ಇನ್ಫ್ಯಾಕ್ಟ್ ಇದನ್ನು ನೀವು ಟ್ಯಾಪ್ ಮಾಡಿದ್ರೆ ನಿಮಗೆ ಇಲ್ಲಿ ನಿಮ್ಮ ಹಿಸ್ಟ್ರಿ ಎಲ್ಲ ಬರುತ್ತೆ, ನೀವು ಯೂಸ್ ಮಾಡಿರೋ ಹಿಸ್ಟ್ರಿ ಎಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನಾನು 1 + 1 + 1 + 1 3 16 ಬಂದಿರುತ್ತೆ ಆನ್ಸರ್. ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಬಿಟ್ಟಿರ್ತೀನಿ. ಬಟ್ ಹಿಸ್ಟ್ರಿಗೆ ಹೋದಾಗ ನೋಡಿ ಇಲ್ಲಿ ಏನೇನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ ಎಲ್ಲ ಕೂಡ ಹಿಸ್ಟ್ರಿನಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಒಂದು ಕ್ಯಾಲ್ಕುಲೇಟರ್ ಐಕಾನ್ ಇದೆಯಲ್ಲ, ಇದನ್ನು ಟ್ಯಾಪ್ ಮಾಡಿದಾಗ ಬೇರೆ ಬೇರೆ ಕ್ಯಾಲ್ಕುಲೇಟರ್ ಆಪ್ಷನ್ಗಳು ನಮಗೆ ಸಿಗುತ್ತೆ. ಇನ್ಫ್ಯಾಕ್ಟ್ ಇದೆಲ್ಲ ಮುಂಚೆ ಐಪ್ಯಾಡಲ್ಲಿ ಬರ್ತಾ ಇತ್ತು, ಬಟ್ ಇವಾಗ iOS 18 ಐಫೋನ್ಗಳಿಗೂ ಕೊಟ್ಟಿದ್ದಾರೆ. ಆ್ಯಂಡ್ ನಾವು ಬೇಸಿಕಲ್ಲಿ ಸೆಟ್ ಮಾಡ್ಕೊಳ್ಳೋಣ, ಇವಾಗ ನಮಗೆ ಬೇಕಾಗೋದೇ ಬೇಸಿಕ್. ಆ್ಯಂಡ್ ಇನ್ನೂ ಒಂದು ಆಪ್ಷನ್ ಏನಂದರೆ ಇಲ್ಲಿ ಕನ್ವರ್ಟ್ ಅಂತ ಇದೆ. ಸೊ ಕನ್ವರ್ಟ್ ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಇವಾಗ 80 ಇಂಡಿಯನ್ ರುಪೀಸ್ನ ಯೂರೋಗೆ ಕನ್ವರ್ಟ್ ಮಾಡಿದ್ರೆ ಸೊ ನಿಮಗೆ ಅಲ್ಲೇ ಇನ್ಸ್ಟೆಂಟಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಈ ಒಂದು ಆಪ್ಷನ್ ಕ್ಯಾಲ್ಕುಲೇಟರ್ಗೆ ಆ್ಯಡ್ ಮಾಡಿದ್ದಾರೆ. Angle, area, currency, data, energy, force ಎಲ್ಲದನ್ನ ಕೂಡ ನೀವು ಕನ್ವರ್ಟ್ ಮಾಡ್ಕೋಬೋದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನೆಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.